ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ದೇವರಿಲ್ಲದ ದೈವವಿಲ್ಲದ ದಾರಿ ತುಳಿತೇವ.
ಆ ಮನಸ್ಸಿಂದ ಈ ಮನಸ್ಸಿಗೆ ಸೇತುವೆ ಕಟ್ಟುತ್ತೇವ, ಹೊಸ ಬಾಳ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ. ಮೇಟಿಯಾಗಿ
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ
ಭುವಿಗೆ ಬಂದನೋ ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ದಲಿತ ಜನರ ನಮಸ್ಕಾರ.
ಭುವಿಗೆ ಬಂದನೋ ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ದಲಿತ ಜನರ ನಮಸ್ಕಾರ.
ಸೂರ್ಯ ಕೂಡ ಭರಿಸಲಾರ ನಿನ್ನ ಕಾಂತಿಯ,
ಸೂರ್ಯ ಕೂಡ ಭರಿಸಲಾರ ನಿನ್ನ ಕಾಂತಿಯ,
ಚಂದ್ರ ಕೂಡ ತಡೆಯಲಾರ ನಿನ್ನ ಶಾಂತಿಯ,
ಕೂಡ ತಡೆಯಲಾರ ನಿನ್ನ ಶಾಂತಿಯ.
ಸಂವಿಧಾನ ಲೇಖಕ ದೀನ ದಲಿತ ನಾಯಕ,
ಸಂವಿಧಾನ ಲೇಖಕ ದೀನ ದಲಿತ ನಾಯಕ,
ಶಕ್ತಿ ಕೊಡು ಹೋರಾಟಕ್ಕೆ ಕೊನೆಯ ತನಕ,
ಶಕ್ತಿ ಕೊಡೋ ಹೋರಾಟಕ್ಕೆ ಕೊನೆಯ ತನಕ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ,
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ
ಭೂಮಿಗೆ ಬಂದನೋ ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ದಲಿತ ಜನರ ನಮಸ್ಕಾರ.
ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ದಲಿತ ಜನರ ನಮಸ್ಕಾರ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಹೋರಾಟಕ್ಕೆ ಎಲ್ಲರನ್ನೂ ಅಣಿಯ ಮಾಡಿದೆ,
ಹೋರಾಟಕ್ಕೆ ಎಲ್ಲರನ್ನೂ ಅಣಿಯ ಮಾಡಿದೆ.
ದಲಿತರು ಹೋರಾಡಲು ಕಾನೂನು ಮಾಡಿದೆ,
ಹೋರಾಡಲು ಕಾನೂನು ಮಾಡಿದೆ.
ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ,
ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ,
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ,
ಭೂಮಿಗೆ ಬಂದನೋ ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ದಲಿತ ಜನರ ನಮಸ್ಕಾರ. ವೈದ್ಯಕೀಯ ಕಾಲೇಜು ಆಗ್ಲೇಬೇಕು, ಆಗ್ಲೇಬೇಕು,
ಆಗ್ಲೇಬೇಕು, ಆಗ್ಲೇಬೇಕು.
ಹೌದು, ಹೌದು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಮೇಡಮ್ ಅವ್ರ, ಅವ್ರಿಗೆ ಕೊಡ್ರಿ. ಮೇಡಮ್ ಅವ್ರ, ನಮಗೆ ಒಂಬತ್ತನೇ ತಾರೀಕೊಟ್ಟಿಗೆ ಆ ಜರ ಇವರ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ಲಿಕ್ಕೆ ಹಿಂದೇಟ್ ಹಾಕ್ರ ಮುಂದೇನ ತಮ್ಮ ಅಭಿಪ್ರಾಯನ?
ನೋಡ್ರಿ, ಎಂ ಬಿ ಪಾಟೀಲ್ ಅವ್ರ ಸರ್ ಏನ್ ಹೇಳ್ತಾರಂದ್ರ, ನೀವು ಒಂಬತ್ತನೇ ತಾರೀಕಿಗೆ ಸಿ ಎಂ ಬಂದಾಗ ನೀವು ದಾನ್ಲಿ ಮಾಡ್ಬಾರ್ದು, ಅವ್ರ ಹಂಗ ಮುಂದಕ್ಕೆ ಹಾಕ್ಬೇಕಂತ ನಿಮ್ಗ ಪಿ ಪಿ ಮಾಡಲ್ ಬೇಡ, ನಾ ಸರ್ಕಾರಿ ವೈದ್ಯಕೀಯ ಕಾಲೇಜ ಮಾಡಿಸ್ತೀನಿ ಅಂತ ಹೇಳ್ತಾರ್ರಿ.
ಹಾ ಹಾ
ಆದ್ರ ಅದೇ ನಮ್ಗೆ ಭರವಸೆ
ಹಾ ಹಾ ರೀ.
ನಮ್ಗ ಇಷ್ಟು ದಿವಸ ಕುಂಡ್ರಸ್ಕೊಟ್ಟಿದ್ದಿಲ್ಲ. ಅವ್ರನ್ನ ಕರ್ಕೊಂಡು ಬೆಂಗಳೂರು ಹೋಗಿ ಅಲ್ಲಿ ಸರಿಯಾಗಿ ಮಾತಾಡಿದ್ರೆ ಕರ್ಕೊಂಡ್ ಬಂದಾರಂದ್ರ ಅದ ಆಗೋದು ಡೌಟ್ ರೀ ನಮಗರ.
ಹಾ ರೀ.
ಯಾಕಂದ್ರ ನಾವು ಈಗ ಬಡಜನರೆಲ್ಲ ಕೂಡ ಮನೆ ಮನೆ ಅದೇ ಪಟ್ಟಿ ಹಾಕಿದ್ರೆ ಪರವಾಗಿಲ್ಲ. ನಮ್ಮ ಮೇಡಮ್ ಇನ್ನೊಬ್ಬರ ಸದಸ್ಯರು ಹೇಳ್ದಂಗ ನಾವೆಲ್ಲಾರು ಕೂಡ ಮಾಡೋಣ. ಸಿ ಎಂ ಅವ್ರ ಅವ್ರ ಹಿಡಿದು ಕಳಿಸ್ಬೇಕಾಗಿತ್ತು. ಯಾಕಂದ್ರ ಅವ್ರಿಲ್ಲಿ ಆಯ್ಕೆ ನಮ್ಮ ಓಟ್ ಹಾಕೊಂಡು ಆಯ್ಕೆ ಮಾಡ್ಕೊಂಡು ಹೋಗ್ಯಾರ ಸಚಿವರಾಗಿ. ಅದಕ್ಕೆ ಏನ್ ಮಾಡ್ಬೇಕು ಅವರು? ಎಲ್ಲೆಲ್ಲೋ ಸಿ ಎಂ ಅವ್ರು ಏನ್ ಮಾಡ್ತಾರೆ, ಎಲ್ಲೆಲ್ಲೋ ಸರ್ಕಾರ ಮನೆಗೆ ಹೋಗಿ ಚೆಕ್ ಕೊಟ್ಟು ಸಾಂತ್ವನ ಹೇಳಿ ಮಾತಾಡ್ಸಿ ಬರ್ತಾರೆ.
ಹ್ಮ್
ಇಲ್ಲಿ ಬಡ ಮಕ್ಕಳು ಮೆಡಿಕಲ್ ಕಾಲೇಜ್ ಕಲ್ತು ಅವ್ರು ಡಾಕ್ಟರ್ ಆಗುವಂತ ಕನಸು ಕಾಣೋಗ ಅವ್ರು ಬಂದ ನಿಮ್ಗ ಪ್ರೋತ್ಸಾಹ ಮಾಡ್ಬೇಕಾಗಿತ್ತು. ಇನ್ನವರೆಗೆ ಅವ್ರು ಬಂದೇ ಇಲ್ಲ.
ಇಲ್ಲ, ಇಲ್ಲಿ ಒಂಬತ್ತು ತಾರೀಕು ಬರ್ತಾರಲ್ಲ ಅವರು ನಮ್ಮ ವೇದಿಕೆಗೆ ಬರ್ಬೇಕು ಅಂತೀರ ನೀವು?
ಅವ್ರ ಮೊದ್ಲು ಇಲ್ಲಿ ಬಂದ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ಬೇಕ್ರಿ.
ಹಾ,
ಯಾಕಂದ್ರ ಇಲ್ಲಿ ಒಂಬತ್ತು ದಿವಸಕ್ಕೆ ರಾತ್ರಿ ಯಾವ ರಾತ್ರಿ ನಡೀತಲ್ಲ, ಅವ್ರ ಒಂಬತ್ತನೇ ತಾರೀಕು ಇಲ್ಲಿ ಬಂದು ಹೋಗ್ಲಿಕ್ಕಂದ್ರೆ ಇಲ್ಲಿ ಉಪವಾಸ ಸತ್ಯಾಗ್ರಹ ಮಾಡೋಣ್ರಿ ಎಲ್ಲಾರು ಸೇರಿ.
ಅಂದ್ರೆ ಇಲ್ಲಿ ಬರ್ಲೇಬೇಕತ್ತೀರಿ ನೀವು?
ಇಲ್ಲಿ ಬರ್ಲೇಬೇಕ್ರಿ. ಯಾಕಂದ್ರೆ ಅದು ಎಲ್ಲಾರು ಈಗ
ಅಲ್ರಿ, ಅವ್ರು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಮತ್ತ ಅವ್ರು ಇಲ್ಲಿ ಹೆಂಗ್ ಬರ್ತಾರ?
ಅವರ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನಾವ್ ಎಲ್ಲಾರು ಓಟಾಗಿ ಇಲ್ಲಿ ಎಮ್ ಎಲ್ ಎ ಆರಿಸಿದ್ ಎಮ್ ಎಲ್ ಎ ಅವ್ರ ಮುಖ್ಯಮಂತ್ರಿ ಆಗ್ಯಾರ. ಅವರ ಒಬ್ರ ಆಗಿಲ್ರಿ.
ಅದ
ಎಲ್ಲಾರು ಓಟಾಗಿ ಎಮ್ ಎಲ್ ನಾವ್ ಮಾಡಿಂದ ಅವ್ರು ಹೋಗಿ ಅವ್ರಿಗೆ ಆಯ್ಕೆ ಮಾಡಿದಾಗ ಆಗ್ಯಾರ್ರಿ. ಅವ್ರೊಬ್ರ ಆಗ್ಯಾರನ್ರಿ? ಇಲ್ಲ.
ಮತ್ತೀಗ ನಮ್ಮ ತೊಂಬತ್ತೆಂಟು ದಿವಸ ಆತು, ಈಗ ನೂರ ಎಟ್ ನಾಳೆ ಒಂಬತ್ತು ತಾರೀಕು ಅಂದ್ರ ಎರಡು ದಿವಸ ಆಗತ್ರಿ, ನೂರ ಹತ್ತು ದಿವಸ ಹನ್ನೆರಡು ದಿವಸ ಹಾಕದ.
ನೂರ ಹತ್ ಹನ್ನೆರಡು ದಿವಸ ಆಕತೇನ್ರಿ?
ಹಾ, ಹನ್ನೊಂದು ದಿವಸ ಹನ್ನೊಂದು ದಿವಸ ಆಗ್ತಾವ್ರಿ.
ಹನ್ನೊಂದ್ ದಿವಸ, ನೂರ ಹನ್ನೊಂದ್ ದಿವಸ ಅವ್ರ ಮನೆ ಮುಂದೆ ಹೋಗಿ ಅವ್ರ ಅಕಸ್ಮಾತ್ ಬೇರೆ ಕಡೆ ಒಂದ್ ದಿವಸ ಆಡಿಸ್ಕೊಂಡ್ರನ್ರಿ ನೋಡಿ ಹಿಂಗ್ ಕುಂಡಿರ್ತಾರನ್ರಿ?
ಅವ್ರು ಕುಂಡ್ರಂಗಿಲ್ರಿ. ಯಾಕಂದ್ರ ನೂರು ವರ್ಷ ಬಡ್ರು ಕೂತಾರಲ್ಲ, ಇವ್ರದ್ದು ಊಟದ್ದೇನು, ಇವ್ರ ಕೆಲಸ ಇರ್ಲಿಕ್ಕ ಅವ್ರ ಮನ್ಯಾಗ ಹೆಂಡ್ರ ಮಕ್ಕಳ ಜೊತೆ ಹೆಂಗತ್ತ ನೋಡಿಲ್ಲ. ಯಾಕಂದ್ರೆ ಇಲ್ಲಿ ಬಡವರು ಉಪವಾಸ ಕುಂಡ್ರಲಿ ಸಾಯ್ಲಿ, ಅವ್ರಿಗೆ ಅವಶ್ಯಕತೆ ಇಲ್ಲ. ಶ್ರೀಮಂತರಿಂದ ಶ್ರೀಮಂತರಾಗಿ ಹೊಸ ಮುಖ್ಯ ರೀ.
ಆಯ್ತು ರೀ ಮೇಡಮ್, ಧನ್ಯವಾದಗಳು.
ಮಾಡಬಾರ್ದೆಂಬ ಎಂಬ ಈ ಒಂದು ಉದ್ದೇಶದಿಂದ ನಾವು ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತಿಗೆ ತೊಂಬತ್ತೆಂಟು ದಿವಸ ಆದ್ರೂ ಕೂಡ ಅಹೋರಾತ್ರಿ ಅಂದ್ರೆ ಇಡೀ ರಾತ್ರಿಯಲ್ಲಿ ನಾವು ಆ ಧರಣಿಯನ್ನ ನಾವು ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ. ಎಂಟನೇ ದಿನದ ನಾವು ಕಾಲಿಡ್ ಒಂಬತ್ತನೇ ದಿವಸದ ಆ ಒಂಬತ್ತನೇ ದಿವಸಕ್ಕೆ ನಾವು ಕಾಲಿಟ್ಟಿದ್ದೀವಿ.
ಒಂಬತ್
ಈ ಒಂದು ಚಳಿ ಅಂದ್ರ ಅಷ್ಟೊಂದು ಚಳಿ, ಈ ಚಳಿಯಲ್ಲಿ ಮೈ ಕೊರೆಯುವಂತ ಚಳಿಯಲ್ಲಿ ಕೂಡ ಆ ಮನೆಯಲ್ಲಿ ಅಡಿಗೆಯನ್ನು ಮಾಡದೆ, ಮನೆಯ ಕುಟುಂಬ ನೋಡದೆ ಒಂದು ಈ ಧರಣಿಗೆ ಎಲ್ಲರೂ ಮಹಿಳೆಯರು ಬೆಂಬಲ ಬೆಂಬಲನ್ನ ಕೊಡ್ಲಿಕ್ಕೆ ಬಂದಿದ್ದೇವೆ ನಾವು. ಇದು ಒಂಬತ್ತನೇ ಅಹೋರಾತ್ರಿಯಲ್ಲಿ ನಾವು ಇವತ್ತಿನ ದಿವಸ ಇಡೀ ಮಹಿಳೆಯರು ನಮ್ಮ ಒಂದು ಕುಟುಂಬವನ್ನು ನಾವು ಬಿಟ್ಟು ಬಂದಿದ್ದೀವಿ. ನಾವು ಕುಟುಂಬದ ಅಡಿಗೆ ಗಿಡಿಗೆ ನಮ್ಮ ಕುಟುಂಬದ ಎಲ್ಲಾನು ನಾವು ಬಿಟ್ಟು ಬಂದು ಇಡೀ ಒಂದು ರಾತ್ರಿಯನ್ನು ನಾವು ಇಲ್ಲೇ ಇಲ್ಲೇ ಮಲ್ಕೊಂಡು ಈ ಒಂದು ಧರಣಿಗೆ ನಾವು ಬೆಂಬಲ ನೀಡ್ತಾ ಇದ್ದೀವಿ. ಆದ್ರೆ ಈ ಬಿಜಾಪುರದಲ್ಲಿ ಇಲ್ಲ, ನಾವು ಬೇರೆ ಬೇರೆ ಹಳ್ಳಿಯಿಂದ ನಾವು ಬಂದಿದ್ದೀವಿ ಈ ಬೆಂಬಲ ಬೆಂಬಲಕ್ಕೆ ಬೆಂಬಲ ನೀಡ್ಲಿಕ್ಕೆ. ಆದ್ರೆ ಇನ್ನೂ ಕೂಡ ನಮಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮತ್ತು ಸರ್ಕಾರಿ ಸರ್ಕಾರಿ ಆಸ್ಪತ್ರೆಯನ್ನ ಖಾಸಗೀಕರಣ ಮಾಡೋ ಮಾಡಬಾರ್ದೆಂದು ಮಾಡಬಾರ್ದೆಂದು ಇನ್ನೂ ಕೂಡ ಸರ್ಕಾರದಿಂದ ಯಾವುದೇ ಒಂದು ನಮಗೆ ಆ ಸ್ಪಂದನೆ ಇಲ್ಲ.
ಅಲ್ಲ,
ಸರ್ಕಾರದ ಸ್ಪಂದನೆ ಇಲ್ಲ, ಮತ್ತೆ ಶಾಸಕರದ್ದು ಒಂದು ಸ್ಪಂದನೆ ಇಲ್ಲ. ಆದ್ರೂ ಕೂಡ ಇನ್ನೂ ಕೂಡ ನಮ್ಮ ಈ ಧರಣಿಯನ್ನ ಮುಂದುವರಿತದೆ. ಯಾಕಂತಂದ್ರೆ ನಾವು ಇಲ್ಲಿವರೆಗೆ ನಾವು ಧರಣಿಗೆ ನಾವು ಬೆಂಬಲ ಕೊಟ್ ಕೊಡ್ಕೋತ ಬಂದಿದೀವಿ ಮತ್ತೆ ಈ ಧರಣಿಯನ್ನ ಮುಂದುವರ್ಸ್ಕೊಂಡು ಹಂಗೆ ಬರ್ತಾ ಇದ್ದೀವಿ ನಾವು. ಆದ್ರೆ ಇನ್ನೂ ಕೂಡ ನಾವು ಈ ಧರಣಿಯನ್ನ ನಾವು ಇಷ್ಟಕ್ಕೆ ನಾವು ಬಿಡಂಗಿಲ್ಲ. ಯಾಕಂತಂದ್ರೆ ಇಲ್ಲಿವರೆಗೂ ನಾವು ಧರಣಿ ಮಾಡ್ಕೋತ ಬಂದೀವಿ ಅಂತ ಅಂದ್ರೆ ನಾವ್ ಇಷ್ಟಕ್ಕೆ ಬಿಡಂಗಿಲ್ಲ. ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರದವ್ರು ಮಂಜೂರು ಮಾಡುವವರೆಗೂ ನಾವು ಈ ಧರಣಿಯನ್ನ ಇಲ್ಲಿಗೆ ಸ್ಥಾಪನೆ ಮಾಡಂಗಿಲ್ಲ. ಯಾವಾಗ ಸರ್ಕಾರದವ್ರು ನಿಮಗೆ ಸ್ಪಂದನೆ ಮಾಡಿ ಆಯ್ತು ಇನ್ನು ಸರ್ಕಾರಿ ಆಸ್ಪತ್ರೆ ನೀವು ಮಂಜೂರು ಮಾಡ್ತೀವಿ ಅನ್ನೋ ತನ ನಾವು ಧರಣಿಯನ್ನ ನಿಲ್ಸಂಗಿಲ್ಲ. ಯಾವಾಗ ಸರ್ಕಾರದವ್ರು ನಮ್ಮ ಧರಣಿಗೆ ಸ್ಪಂದನೆ ನೀಡ್ತಾರ ಅವಾಗ ನಾವು ಈ ಧರಣಿಯನ್ನ ನಾವು ಅಂತ್ಯಗೊಳಿಸ್ತೀವಿ. ಅಲ್ಲಿವರೆಗೂ ಕೂಡ ಈಗ ಕೇವಲ ಆ ರಾತ್ರಿಯನ್ನ ನಾವು ಇಲ್ಲೇ ಮಲ್ಕೊಂಡು ಧರಣಿಗೆ ಧರಣಿಯನ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇದಕ್ಕಿಂತ ಉಗ್ರವಾದ ಧರಣಿಗೆ ನಾವು ಆ, ಕೈಗೊಳ್ಬೇಕಂತ ಈ ಒಂದು ವೇದಿಕೆಯ ಮೂಲಕ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಜಯಶ್ರೀ ಅಂತೇಳಿ.
ಯಾವ ಊರ್ಲಿಂದ ಬಂದಿರಿ ಮೇಡಮ್?
ನಾವು ಇಲ್ಲಿ ಐಸಲಿ ಅಂತ ಬಂದಿದ್ದೀವಿ, ಇಂಡಿ ತಾಲೂಕು ಐಸಲಿ ಅಂತ ಬಂದಿದ್ದೀವಿ.
ನೀವು ಐರ್ ಸಿಂಗ್ದಿಂದ ಬಂದಿರಿ ಮೇಡಮ್?
ಹಾ,
ನೀವು ಯಾವ ಊರಿಂದ ಬಂದಿರಿ?
ನಾವು ಇಂಡಿ ತಾಲೂಕ ಶಿವರಾಪುರದಿಂದ ಬಂದಿವ್ರಿ.
ಇವರು ತ ಅಕ್ಕವರು
ನಾವು ಬಿಜಾಪುರ ಶಾಪೇಟೆಯಿಂದ ಬಂದಿದ್ದೀವಿ.
ನೀವು ಹೇಳ್ರಿ ಮೇಡಮ್.
ನಾವು ಜೈಲ್ ದರ್ಗಾದಿಂದ ಬಂದೇವ್ರಿ.
ಹಾ ಮೇಡಮ್ ಅವರು.
ನಾವು ಇಲ್ಲೇ ಸ್ಲಮ್ದಿಂದ ಬಂದಿದ್ದೇವ್ರಿ.
ನಾವು ಮಠಪತಿ ಗಲ್ಲಿದಿಂದ ಬಂದೇವ್ರಿ.
ಆ ಮೇಡಮ್ ಅವ್ರ.
ನಾವು ಬಸವನಗರ ಬಾಗಲಕೋಟೆ ರೋಡ್ ಬಸವನಗರದಿಂದ ಬಂದಿದ್ದೇವ್ರಿ.
ಹಾಂ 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 ಮೇಡಮ್, ನೀವು ಎಲ್ಲಿ ಬಂದ್ರಿ?
ನಾವು ಜಲನಗರದಿಂದ ಬಂದೇವ್ರಿ, ಈ ಸಮಿತಿಯ ಸದಸ್ಯರು.
ಹಾಂ ಹಾಂ
ಸರ್, ನಾವು ಬಿಜಾಪುರ ಡಿಸ್ಟಿಕ್ ಬಬಲೇಶ್ವರ ತಾಲೂಕು ಅಡವಿ ಸಂಗಾಪುರ ಗ್ರಾಮದಿಂದ ನಾವು ಬಂದಿದ್ದೇವ್ರಿ ಸರ್.
ಅಡವಿ ಸಂಗಾಪುರ ಗ್ರಾಮದಿಂದ ಬಂದಿರಿ.
ಹೌದ್ರಿ ಸರ್.
ಅಂದ್ರೆ ಈ ಒಟ್ಟು ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ನಾವು ಆಗುತ್ತ ನಾನು ನಾವು ಬಿಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡ್ ಬಂದಿರಿ ನೀವು.
ಹೌದ್ರಿ ಸರ್, ನಾವು ಹಳ್ಳಿಯವರೇ ಇರ್ಲಿ ಎಲ್ಲೇ ಇರ್ಲಿ, ಇದು ದೆಹಲಿಯಲ್ಲೇ ನಡೀಲಿ, ನಮ್ ಬಿಜಾಪುರದಲ್ಲೇ ನಡೀಲಿ, ನಾವು ಅಲ್ಲಿವರೆಗೂ ಹೋಗಿ ನಮ್ ಸರ್ಕಾರಿ ಮೆಡಿಕಲ್ ಕಾಲೇಜ್ ನಾವು ಪಡ್ಕೋಬೇಕಂತ ನಮ್ ಗುರಿ ಅದನ್ನ ಸರ್, ಪಡ್ಕೊಂಡೇ ತೀರ್ತೀವ್ರಿ.
ನಿಮ್ಮ ನಿಮ್ಮ ಊರೊಳಗೆ ಎಲ್ಲ ಮಾಹಿತಿ ಕೊಟ್ಟಿರಿ.
ಹಾ ರೀ ಸರ್, ನಮ್ಮ ಊರಲ್ಲಿ ಎಲ್ಲಾ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಾಯ್ತು, ಹಿರಿಯರಾಯ್ತು, ಎಲ್ಲರಿಗೂ ಕೂಡ ನಾವು ಕೂಲಿ ಕಾರ್ಮಿಕರಿಗಾಯ್ತು, ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿಯನ್ನ ನಾವು ಕೊಟ್ಟಿದ್ದೇವ್ರಿ.
ದೊಡ್ಡ ಅಹೋರಾತ್ರಿ ಧರಣಿ, ಅದು ಉಗ್ರವಾದಂತ ಹೋರಾಟಕ್ಕ ನೀವು ಬೆಂಬಲ ವ್ಯಕ್ತಪಡಿಸಲಿಕ್ಕ ನಾವು ಜೋರಿ ಇಲ್ಲಿ ಬರ್ಬೇಕಂತ ಆಗ್ರಹಿಸಿರ ಎಲ್ಲ ಊರ್ ಊರೇ ಕಿತ್ಕೊಂಡ್ ಬರ್ತೀರಿ.
ಹಾ ಹಾ ಸರ್. ಹೌದ್ರಿ ಸರ್, ನಮ್ಮ ಊರ್ಲಿಂತ್ರ ನಮ್ಗೆ ಗ್ರಾಮೀಣ ಪ್ರದೇಶದಲ್ಲಿ ನಮಗೆ ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ ನಮ್ಮಂತ ರೈತರ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ ಬೇಕೇ ಬೇಕ್ರಿ. ನಾವು ಯಾವಾಗ್ಲೂ ಕೂಡ ಬರ್ಲಿಕ್ಕೆ ಸಿದ್ಧರಿದ್ದೇವ್ರಿ. ನಮ್ ಗ್ರಾಮದವ್ರು ಕೂಡ ಬರ್ತಾ ಇವ್ರಿ.
ನಿಮ್ಮ ಊರೊಳಗೆ ಪ್ರತಿಯೊಬ್ಬರಿಗೆ ಮಾಹಿತಿ ಕೊಡ್ರಿ. ಇದು ನಾವು ತೊಂಬತ್ತೆಂಟು ದಿನ ಆಯ್ತು ಅಹೋರಾತ್ರಿ ಆದಿಂದ ನಾವು ಒಂಬತ್ತನೇ ದಿನ ಅಹೋರಾತ್ರಿ ಧರಣಿ ಕೊಳ್ತಿದ್ದೀವಿ ಅನ್ನುವಂಥದ್ದು ಎಲ್ಲ ಕಡೆ ಮಾಹಿತಿ ಹೋಗ್ಯದ್ರಿ, ಮಾಹಿತಿ ಹೋಗ್ಯದ.
ಹಾ ಸರ್, ಕೊಡ್ತೇವ್ರಿ. ಹಾ ಸರ್.
ತಾವು ಪಾಪ ಇಲ್ಲಿ ಇವತ್ತು ಅಹೋರಾತ್ರಿ ಧರಣಿಗೆ ಇಂಥ ಚಳಿ ಐತಂದ್ರೂ ಕೂಡ ನೀವು ಇಲ್ಲಿ ಆ ನಮಗ್ ಬೆಂಬಲ ಪಡಿಸಿ ಇವತ್ತ ರಾತ್ರಿ ಪೂರ ನಮ್ಮ ಜೊತೆನೆ ಇದ್ದು ಈ ಹೋರಾಟಕ್ಕ ಬೆಂಬಲ ಪಡಿಸಿ ನಿಮ್ಮ ಕುಟುಂಬ, ನಿಮ್ಮ ನಿಮ್ಮ ಮಕ್ಕಳು, ನಿಮ್ಮ ಮನೆಯವ್ರು ಎಲ್ಲರನ್ನು ಬಿಟ್ಟು ಇಲ್ಲಿ ಬಂದಿರಿ ಅಂದ್ರ ಇದು ದೊಡ್ಡ ಇದು. ಮತ್ತೆ ನಿಮ್ಮ ನಿಮ್ಮ ಊರೊಳಗೆ ದಿನಾಲು ಇಟ್ಟಿಟ್ಟು ಜನ ಹಿಂಗ್ ಬರಕ್ ತಯಾರಾಗ್ಯಾರ್ರಿ,
ಹಾ ಸರ್, ಬರ್ತೇವ್ರಿ.
ಒಟ್ಟು ಬರಕ್ ತಯಾರಾಗ್ಯಾರ ಹಂಗೆ.
ಹಾ ರೀ, ಕೇವಲ ಬೆಂಬಲ ಅಂತ ಹೇಳಲ್ಲಲ್ರಿ, ಇದು ಕೂಡ ನಮ್ದು ಆದ್ಯ ಕರ್ತವ್ಯ ಅದ ಸರ್. ನಾವು ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗ್ಬೇಕು ಮತ್ ನಮ್ ಸರ್ಕಾರದ ಆಸ್ತಿ ಸರ್ಕಾರವಾಗಿ ನಾವು ಉಳಿಸ್ಕೊಳ್ಳಿಕ್ಕೂ ಕೂಡ ನಮ್ದು ಒಂದು ಕರ್ತವ್ಯವಾಗಿ ನಾವು ಪಾಲನೆ ಮಾಡ್ಕೋತೇವ್ರಿ ಸರ್.
ಮತ್ತೆ ಇಲ್ಲಿ ಸರ್ಕಾರಿ ನಾವು ಏನ್ ಅನ್ನೋದಂದ್ರ ಈಗ ಕಾಂಗ್ರೆಸ್ ಸರ್ಕಾರ ಇದೆ ಈಗ ಈಗ ಇದ್ದಿದ್ದು ಕಾಂಗ್ರೆಸ್ ಸರ್ಕಾರನ ಬೇಕಂತೇಳಿ ನಮ್ಮ ವಿಜಯಪುರ ಜಿಲ್ಲೆ ಜನ ಆರು ಜನ ಶಾಸಕರನ್ನ ಆಯ್ಕೆ ಮಾಡ್ಕೊಂಡ್ ಬಂದ ಕಳ್ಸಿವ್ರಿ.
ಹಾ ಸರ್. ಹಾ ಸರ್. ಹಾ ರೀ. ಹಾ ರೀ. ಹ್ಞೂ
ಅದ್ರಾಗ ಇಬ್ರು ಕ್ಯಾಬಿನೆಟ್ ಸಚಿವರಿದ್ದಾರ.
ಹಾ ರೀ.
ಅವರ ಜವಾಬ್ದಾರಿ ಏನೂ ಇಲ್ಲ ತಿರ್ನ
ಅವ್ರ ಜವಾಬ್ದಾರಿ ಅದರಿ ಸರ. ನಾವು ಕಾಂಗ್ ಯಾವ ಪಕ್ಷವನ್ನ ತಗೊಂಡು ನಾನು ಮಾತಾಡಂಗಿಲ್ಲ, ಪಕ್ಷಾತೀತವಾಗಿ ನಾನು ಮಾತಾಡ್ತಾ ಇದ್ದೀನಿ. ಯಾವುದೇ ವ್ಯಕ್ತಿ ಇರ್ಲಿ, ಅಲ್ಲಿ ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಯಾವುದೇ ಪಕ್ಷ ಸ್ವತಂತ್ರ ಪಕ್ಷನ ಇರ್ಲಿ, ನಾ ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಯಾವುದೇ ಒಂದು ವ್ಯಕ್ತಿಯಾಗಿ ಅವ್ರ ಜವಾಬ್ದಾರಿಯನ್ನ ಅವ್ರು ನಿರ್ವಹಣೆ ಮಾಡೋದು, ಅವರು ಪಾಲನೆ ಮಾಡ್ಬೇಕಾಗತ್ರಿ.
ಪಾಲನೆ ಅವ್ರ ಪಾಲನೆ ಮಾಡಿಲ್ಲ ಅಂತೇಳಿ ನಾವಿಲ್ಲಿ ಹೋರಾಟ ಕೂತಿ ಹೋಗ್ತೀರಿ ನೀವು, ಹೌದಲ್ರಿ?
ಹೌದ್ ಹೌದ್ರಿ ಸರ್, ಹೌದು.
ಹೌದಲ್ರಿ?
ಹಾ ರೀ.
ಮತ್ತೆ ಈಗ ಮತ ಹಾಕಿದ್ದ ತಪ್ಪತ್ತಿರ್ನಂತವ್ರಿಗೆ
ಇಲ್ಲ ರೀ, ಮತದಾನ ನಮ್ ಮಾಡೋದು ನಮ್ ಹಕ್ಕದಂತೆ ನಾವು ತೋರಿಸ್ಕೊಟ್ಟೇವಿ. ನಮ್ ಹಕ್ಕ ನಾವು ನಾವು ಮಾಡಿದ್ವಿ, ಅವ್ರ ಹಕ್ಕನ್ನ ಅವ್ರ ಕರ್ತವ್ಯವನ್ನ ಅವ್ರು ಪಾಲನೆ ಮಾಡ್ತಾ ಇಲ್ಲ ರೀ, ಮಾಡಿಲ್ಲ ರೀ.
ಮಾಡ್ಬೇಕಾಗಿತ್ತು, ಮಾಡಿಲ್ಲ, ಹೌದಲ್ರಿ?
ಹೌದ್ರಿ.
ಅಂದ್ರೆ ಈ ಹೋರಾಟ ಸರ್ಕಾರದ ವಿರುದ್ಧ ಏನೋ ನಮ್ಮ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳ ವಿರುದ್ಧ?
ಇದೆಲ್ಲಾನು ನಾವು ಸರ್ಕಾರಕ್ಕೆ ಮಾತ್ರ ನಾವು ಇದು ಕ್ವಶನ್ ಮಾಡ್ತಾ ಇದ್ದೀವಿ, ಸರ್ಕಾರದವರಿಗೆ ನಾವು ಕೇಳ್ತಾ ಇದ್ದೀವಿ, ಯಾವುದೇ ಸಚಿವರಿಗೆ ನಾವು ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ. ಇದು ನಮ್ಮ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ನಾವು ಸರ್ಕಾರಕ್ಕೆ ಕೇಳೋದ್ರಿ.
ಹಾ
ಆಮೇಲೆ ಸರ್ಕಾರಕ್ಕೆ ನಾವು ಆಯ್ಕೆ ಮಾಡಿ ಕಳಿಸಿದೇವೆ ಅಂದ್ರೆ ನಮ್ಮ ಪ್ರತಿನಿಧಿಗಳಿಗೂ ಕೂಡ ನಾವು ಕೇಳಿಕೆ ಬಾಧ್ಯಸ್ಥರ ಇದ್ದೇವ್ರಿ, ಕೇಳ್ತಾ ಇದ್ದೇವ್ರಿ.
ಮತ್ ಮತ್ತೆ ಈಗ ನೀವು ಬರೇ ಮತ ಹಾಕ್ಲಿಕ್ಕೆ ಕಟ್ಟ ನಾವು ಸೀಮಿತ, ಮತ್ತ ಈಗ ಜನರಿಗೆ ಮೂಲಭೂತ ಸೌಲಭ್ಯ ಒದಗಿಸುವಂತ ಕರ್ತವ್ಯ ನಮ್ಮ ಜನಪ್ರತಿನಿಧಿ ಐತೈತ್ರಿ ಇಲ್ಲತ್ರಿ?
ಇಲ್ಲ ಐತಲ್ರಿ, ಅದೆಲ್ಲ ಐತೆ ಅಂತ ಅದೆಲ್ಲ ಮಾಡ್ತಾರಂತ ನಾವು ಆಯ್ಕೆ ಮಾಡಿ ಕಳಿಸಿದೇವಲ್ರಿ. ನಮ್ಮ ಮತವನ್ನ ಅಮೂಲ್ಯವಾದ ಮತದಿಂದ ಅವ್ರನ್ನ ಆರಿಸಿ ಕಳಿಸಿದೇವಲ್ರಿ, ಹಂಗೆ ಹೋಗ್ಯಾರೇನ್ರಿ?
ಈಗ ನಾ ತೊಂಬತ್ತೇಳು ಎಂಟು ನೂರ್ ದಿವ್ಸ, ಬರೀ ಎರಡು ದಿವಸ ಆದ್ರೆ ನೂರ್ ದಿವ್ಸ ಆಯ್ತು, ಸೆಂಚುರಿ ಎಲ್ಲ ಬಂತು.
ಹೌದ್ರಿ,
ಇನ್ನೂ ತನ ಸರ್ಕಾರಕ್ಕೂ ಕಣ್ಣ ಕಿವಿ ಮೂಗ ಇಲ್ಲಂದ್ರೆ, ಆ ಕಣ್ಣ ಇಲ್ಲಂದ್ರೆ ಮುಂದೆ ನಮ್ಮ ನಮ್ಮ ಬಡ ಸಮುದಾಯದ ಜನತೆಯ ಪರಿಸ್ಥಿತಿ ಯಾವ ಹಂತಕ್ಕ ಹೋಗ್ಯದ ಅನ್ನುವಂಥದ್ದು ಪ್ರತಿಯೊಬ್ಬರಿಗೆ ಅರ್ಥ ಆಗ್ಲತ್ತ ಹೇಳ್ತೀರಿ.
ಎಲ್ಲರಿಗೂ ಅರ್ಥನೂ ಆಗ್ತಾ ಐತ್ರಿ, ಎಲ್ಲಾನು ಅವ್ರಿಗೂ ಕೂಡ ಗೊತ್ತದರಿ ಯಾವ ರೀತಿ ಕಷ್ಟ ಅನುಭವಿಸ್ತಾ ಇದ್ದಾರ ಅಂತ ಹೇಳಿ ಅನ್ನೋದನ್ನು ಕೂಡ ಕಣ್ಣಿಲೆ ಕಂಡು ಕಿವಿಲೆ ಕೇಳಿನೂ ಕೂಡ ಮೂಕರು ಕಿವುಡ್ರು ಅಂತ ಅವ್ರು ಕೂತಿದಾರ. ಅದಷ್ಟೇ ರೀ.
ಎದುರಿಸಲಾಗ್ರಿ ಅದ್ರ ಆ ಒಂದೂರ ಐವತ್ತು ಎಕರೆ ನುಂಗಿ ಅಂದ್ರ ನುಂಗಿ ಹಾಕ್ಬೇಕಂತ ಹೊಂಚ್ ಹಾಕ್ಯಾರನ್ರಿ ಏನ?
ಹಾ, ಅದು ಅವ್ರ ಮನಸ್ಸಿನಾಗ ಏನದನ ಅಂತ ಗೊತ್ತಿಲ್ಲ ರೀ. ಬಡವ್ರಿಗಾಗುವಂತ ಕಷ್ಟ ಅವ್ರುನು ಕೂಡ ಇವತ್ತು ಶ್ರೀಮಂತರು ಇರ್ಬೋದು, ನಾವ ಅವರು ಇವ್ರು ಅಂತ ಹೇಳಂಗಿಲ್ಲ. ಬಡವ್ರನ್ನ ಅರ್ಥ ಮಾಡ್ಕೋಬೇಕಾದಾಗ ಅವರು ಕೂಡ ಒಂದು ತಳಮಟ್ಟದ ಸಮುದಾಯದಲ್ಲಿ ಬದುಕಿದ್ರೆ, ಒಂದು ಬಡವರ ಕುಟುಂಬದಿಂದ ಬಂದಿದ್ರೆ ಅವ್ರು ಅರ್ಥ ಮಾಡ್ಕೋತಿದ್ರು ಏನೋ. ಇವತ್ತು ಶ್ರೀಮಂತರು ಇರ್ಬೋದು, ನಾಳೆ ನಾವು ಶ್ರೀಮಂತರು ಇರ್ತೇವೆ ಅಂತ ಹೇಳಕ್ಕಾಗಲ್ಲ. ನಾಳೆ ಬಡವರು ಆಗ್ಬೋದು, ಇದಕ್ಕಿಂತ ಶ್ರೀಮಂತರು ಆಗ್ಬೋದು. ಆದ್ರ ಇಲ್ಲಿ ಮಾನವೀಯತೆಯಿಂದ ತಿಳ್ಕೊಂಡು ಅವ್ರ ಮಾನವೀಯತೆಯನ್ನು ಮುಂದುವರಿಸಿ ಸರ್ಕಾರಕ್ಕೆ ಹೇಳ್ಬೇಕಾದಂತ ಅವ್ರ ಕರ್ತವ್ಯಗಳನ್ನು ಪಾಲನೆ ಮಾಡಿ ನಮ್ ಬಿಜಾಪುರಕ್ಕ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಿರ್ಬೇಕು, ಸರ್ಕಾರಿ ಆಸ್ಪತ್ರೆ ಸರ್ಕಾರಿಯಾಗಿ ಉಳಿಯುವಂಗ ಮಾಡಿದ್ರು ಅಂತ ಹೇಳಂದ್ರ ನಮ್ ಜನಪ್ರತಿನಿಧಿಗಳು ಕೂಡ ನಮ್ ತರ ನಾವ್ ಹೆಂಗ್ ನಾವು ಹೋರಾಟ ನಮ್ ಹಕ್ಕದ, ನಾವ್ ಕರ್ತವ್ಯ ನಮ್ ಪಾಲನೆ ಮಾಡಿ ನಾವ್ ಹೆಂಗ್ ಉಳಿಸ್ಕೋತಾ ಇದೀವಲ್ಲ, ಅವ್ರನ್ನು ಕೂಡ ಉಳಿಸ್ಲಿಕ್ಕೆ ಅವ್ರ ಜನಪ್ರತಿನಿಧಿಯಾಗಿ ಇವತ್ತು ಹೋಗಿರ್ಬಹುದು.
ಅಂದ್ರ
ಅವರು ಕೂಡ ನಮ್ ದೇಶ ನಮ್ಮ ಬಿಜಾಪುರದ ಅವರು ಕೂಡ ಪ್ರಜೆಗಳೇ ಹೌದಲ್ಲ, ಅದನ್ನ ಅವರು ಕೂಡ ಪಾಲನೆ ಮಾಡ್ಲಿ ಅಂತ ಹೇಳಿ ನಾ ಈ ವೇದಿಕೆ ಮೂಲಕ ಹೇಳತ್ತೀನಿ.
ಅಂದ್ರೆ ಈಗ ಅವರಲ್ಲಿ ಮಾನವೀಯತೆ ಇರ್ಲಾರ್ದಕ್ಕನ ಈ ಟೈಪ್ ಸಮಸ್ಯೆ ಆಗ್ಲತ್ತೀರ ಆಗ್ಲತ್ತೀರನ?
ಹೌದ್ ಹೌದ್ರಿ.
ಅವರಿಗೆ ನಿಜವಾಗಿನೂ ಅವರ ಜವಾಬ್ದಾರಿ ಅವ್ರಿಗೆ ಗೊತ್ತಿದ್ರ ಅವರು ಈ ಕೂಡಲೇ ಅವರು ಈ ಒಂದು ಬಿಜಾಪುರ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡೇ ಮಾಡ್ತಿದ್ರು. ಆದ್ರ ಅವರೆಲ್ಲ ಈಗ ಮಲ್ಕೊಂಡಾರೆ. ಪರಿಸ್ಥಿತಿ ಯಾವ ರೀತಿ ನಡೆದದ ಅನ್ನೋದು ಗೊತ್ತಿದ್ರು ಕೂಡ ಬಡವರ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳಕ್ ತಯಾರಿಲ್ಲ ಅವರು.
ಅಂದ್ರೆ ಎಂತವ್ರಿಗೂ ಮತ ಹಾಕ್ಬೇಕಂತ ವಿಚಾರ ಮಾಡ್ತೀರಿ ಮುಂದಿನ ದಿನ ಬಂದಾಗ ನೀವು?
ಮುಂದಿನ ದಿನಮಾನಗಳಲ್ಲಿ ನಮ್ಮ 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 ಹಕ್ಕನ್ನು ನಮಗ ಯಾರು ಒದಗಿಸಿಕೊಡ್ತಾರ ಅಂತವ್ರಿಗೆ ನಾವು ನಮ್ಮ ಓಟನ್ನ ಹಾಕ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೀವಿ.
ಇದು ಒಂದು ತೊಂಬತ್ತೆಂಟು ದಿನ ಏನು ನೀವು ದಿನಾಲು ಇಲ್ಲಿ ಕೂಡ್ತಾ ಇದ್ರಲ್ಲ, ಯಪ್ಪ, ಈ ಟೈಪ್ ಅದಾರಲ್ಲಪ್ಪ, ನಮಗೆ ಬರೀ ವೋಟ್ ಬ್ಯಾಂಕ್ ಮಾಡ್ಕೊಳಕ್ ಮಾತ್ರ ನಮಗೆ ಬಡವ್ರನ್ನ ವೋಟ್ ಬ್ಯಾಂಕಿನ ಮಾತ್ರ ಸಲಾಗಿ ಇಟ್ಕೊಂಡಾರ. ಆದ್ರ ಇವ್ರಿಗೆ ಬರುವಂತ ಮೂಲಭೂತ ಸೌಲಭ್ಯ ಎಲ್ಲ ನಾವೇ ನುಂಗಿ ಹಾಕೋಣ ಅಂತೇಳಿ ಅಂತ ಜನಪ್ರತಿನಿಧಿಗಳು ಅದಾರ ಅದ ಅದಾರತ್ತಿರೇನ?
ಅದಾರೆ ಅದಾರೆ ಅದಾರೆ. ಈಗ ತೊಂಬತ್ತೆಂಟು ದಿವಸ ಆದ್ರೂ ಕೂಡ ಈಗ ನಾವು ಹಳ್ಳಿಯಿಂದ ಬಂದವರು, ಮತ್ತ ಇಲ್ಲಿ ಸ್ಲಮ್ನಲ್ಲಿ ಇರುವಂತ ಜನರ ಕಷ್ಟ ಅವ್ರಿಗೆ ಅರ್ಥ ಆಗೋಲ್ರಿ. ಸ್ಲಮ್ನಾಗ ಇರುವಂತ ಬಡವರು ಬಡವರು ದಿನಾದ ಕೂಲಿ ಮಾಡಿ ತಿನ್ನುವಂತ ಮಕ್ಕಳು ಈಗ ಬಡವರಾಗೆ ಉಳಿಬೇಕು, ಅವರು ಶ್ರೀಮಂತರಾಗೆ ಉಳಿಬೇಕು ಅನ್ನೋ ಲೆಕ್ಕಕ್ಕ ಅವ್ರು ಅದಾರೆ.
ಅದೆಲ್ಲರಿಗೂ ಅನ್ಸದ್ರಿಲ್ಲ.
ಅನ್ಸದಲ್ರಿ, ಅನ್ಸದ್ರಿ.
ಈಗ ನಿಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾವಂತ ಬುದ್ಧಿವಂತರನ್ನಾಗಿ ಮಾಡಿ ಬಡವ್ರನ್ನೇ ಜನಪ್ರತಿನಿಧಿಗಳಾಗಿ ಮಾಡುವಂತ ಒಂದು ಯೋಜನೆ ನೀವೆಲ್ಲ ಹಾಕ್ಬೇಕಲ್ಲ. ಶ್ರೀಮಂತರು ನೋಡಿ ಮತ ಹಾಕುವಂತದ್ದನ್ನ ನಾವು ಅಳಿಸಿ ಹಾಕಿ ಪ್ರಾಮಾಣಿಕರು, ನಮ್ಮ ದೇಶ ಕಟ್ಟವರು, ಸ್ವಾಭಿಮಾನಿಗಳನ್ನ ನೀವು ರಾಜಕೀಯಕ ಶಾಸಕರನ್ನಾಗಿ ಮಂತ್ರಿಗಳನ್ನಾಗಿ ನಿಮ್ಮ ಮಕ್ಕಳನ್ನ ತಯಾರು ಮಾಡುವಂತ ಒಂದು ಬಲಿಷ್ಠ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ನೀವೆಲ್ಲ ಮಹಿಳಾ ತಾಯಂದಿರು ಸಹೋದರಿಯರು ತಯಾರಾಗಬೇಕಲ್ಲ ಪ್ರತಿಯೊಂದು ಊರೊಳಗ. ಇದೇನಂತೀರಿ, ಇದಕ್ಕೇನಂತೀರಿ?
ತಯಾರ ಸರ್ ತಯಾರು ಮಾಡೇ ಮಾಡ್ತೀವಿ, ನಾವು ಕೂಡ ತಯಾರಾಗೇ ಇದ್ದೀವ್ರಿ. ಇವತ್ತ ತೊಂಬತ್ತೆಂಟು ದಿವಸ ಅಲ್ಲಿ, ನೂರ್ ದಿವಸ ಅಲ್ಲಿ, ಎರಡ್ನೂರ್ ದಿವಸ ಅಲ್ಲಿ, ಆದ್ರ ನಮ್ಮ ಧರಣಿ ನಾವು ಬಿಡ ಬಿಡಂಗೇ ಇಲ್ಲ ರೀ. ನಮಗ್ ಯಾವಾಗ ಅವರು ಸರ್ಕಾರದ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಯಾವಾಗ ನಮಗ ಸ್ಥಾಪನೆ ಮಾಡಿ ಕೊಡ್ತಾರ, ಮತ್ತ ಜಿಲ್ಲಾ ಆಸ್ಪತ್ರೆಯನ್ನ ಖಾಸಗೀಕರಣ ಮಾಡೋದು ಯಾವಾಗ ಕೈ ಬಿಡ್ತಾರ, ಅವಾಗ ನಾವು ಧರಣಿಯನ್ನ ಬಿಡ್ತೀವಿ, ಕೈ ಬಿಡ್ತೀವ್ರಿ.
ಬಟ್ ಸರ್ಕಾರ
ಅಲ್ಲಿವರೆಗೆ ನಾವು ಕೈ ಬಿಡಲ್ಲ. ಇವತ್ತು ರಾತ್ರಿ ಇಲ್ಲೇ ಮಲಗೋದ ಎಷ್ಟು ದಿನ ಆದ್ರೂ ಕೂಡ ಈಗ ನಮ್ಮ ಮನೆ ಮಕ್ಕಳು ಗಂಡ್ರು ಎಲ್ಲರನ್ನೂ ಬಿಟ್ಟು ಬಂದಿದೀವ್ರಿ. ಇವತ್ತು ರಾತ್ರಿ, ಇವತ್ತ ಒಂಬತ್ತನೇ ದಿವಸ, ಇನ್ನೂ ಎಷ್ಟು ದಿನ ಆದ್ರೂ ಕೂಡ ನಾವು ಅಹೋರಾತ್ರಿ ನಾವು ಇಲ್ಲೇ ಇರುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ಅದನ್ನ ಆ ಎಂಟು ಶಾಸಕ, ಬಿಜಾಪುರ ಜಿಲ್ಲೆಗೆ ಎಂಟು ಶಾಸಕರಿದ್ದಾರೆ, ಅವರಿಗೆ ಇನ್ನೂ ಕೂಡ ಅರಿವಾಗಿಲ್ಲ, ಅರಿವು ಮುಟ್ಟಿಲ್ಲ ಅವರಿಗೆ. ಅದಕ್ಕಾಗಿ ನಾವು ಈ ಒಂದು ಧರಣಿಯನ್ನ ಕೈ ಬಿಡ್ತಾ ಇದ್ದೇವೆ. ಯಾವಾಗ ನಮಗೆ ನ್ಯಾಯ ದೊರಕ ದೊರಕುತ್ತಾಗ ಅವಾಗ ನಾವು ಈ ಧರಣಿಗೆ ನಾವು ಕೈ ಬಿಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ ಹೊರತಾಗಿ ಅಲ್ಲಿವರೆಗೆ ನಾವು ಕೈ ಬಿಡುವುದಿಲ್ಲ.
ಅಂದ್ರೆ ಇದಕ್ಕೆ ತಪ್ಪ ನಮ್ಮ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳೇ ತಪ್ಪತ್ತಿರನ್ನಾಯ್ತ.
ಹೌದ್ರಿ, ಹೌದು,
ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗ್ಲಿಕ್ಕ ಅಡೆತಡೆ ಆಗ್ಲತ್ತಿದ್ದು ನಮ್ಮ ಭಾಗದ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಐತಿರೇನ?
ಅದೇ ಕೊರತೆ ಕೊರತೆ ರೀ, ಕೊರತೆ ಇರ್ತಾರೆ ಹೇಳೋದ್ರಿ.
ಆಯ್ತ್ರಿ, ಧನ್ಯವಾದಗಳು ಮೇಡಮ್ ಅವರೇ.
ಸರ್ಕಾರಿ ವೈದ್ಯಕೀಯ ಕಾಲೇಜು.
ಅಲ್ಲ ಮೇಡಮರ, ಈಗ ನಮ್ಮ ಬಿಜಾಪುರ ಯಾರು ನಗರ ಶಾಸಕರು ಯತ್ನಾಳ್ ಅವರು, ನೀವೇನ ರೊಕ್ಕ ತಗೊಂಡು ಪೇಮೆಂಟ್ ತಗೊಂಡು ಕೂತಿರ ಕುಂದಿರ್ತಿರತ್ತ, ಸಾಯಂಕಾಲ ಪಗಾರ ಹೋಯ್ತಿರತ್ತ ಅಂತಾರೆ, ಅದು ಕರೆ ಸುಳ್ಳು ರೀ?
ಅದು ಶುದ್ಧ ಸುಳ್ಳು.
ಹ್ಮ್
ಯಾಕಂದ್ರೆ ಇಲ್ಲಿ ಯಾರೂ ಮೂರ್ಖರಿಲ್ಲ, ಯಾರೂ ಬೆಳ್ಳ ಕಸ್ತಾ ಇಲ್ಲ, ಆ ಎಲ್ಲರೂ ತಿಳುವಳಿಕೆ ಇದ್ದವರವರ.
ಅಲ್ಲ
ಇನ್ನ ಬೇಕಂದ್ರೆ ಕೂಲಿ ನಾಲಿ ಮಾಡಿ ನಾವು ಬದುಕ್ತೀವಿ ಹೊರತಾಗಿ ಇನ್ನೊಬ್ಬರ ಪೇಮೆಂಟ್ಗೋಸ್ಕರ ಇನ್ನೊಬ್ಬರ ಕಡೆ ದುಡ್ಡು ವಸೂಲಿಗೆ ನಾವು ಇಲ್ಲಿ ಕುಂತಿಲ್ಲ.
ಅಂದ್ರೆ ಇನ್ನೊಬ್ಬರು ಗುಲಾಮರಾಗಿ ನಾವು ಬದುಕೋರಲ್ಲ ನೀವು.
ಇಲ್ಲ ಇಲ್ಲ, ನಾವು ಯಾವಾಗಲೂ ಗುಲಾಮರಾಗಲ್ಲ.
ಅಂದ್ರೆ ನೀವು ಪೇಮೆಂಟ್ ಗಿರಾಕಿ ಅಲ್ಲ ಅನ್ನುವಂಥದ್ದು
ಗಿರಾಕಿ ಅಂತ ಅನ್ನೋ ಮಾತನ್ನ ಅವ್ರು ವಾಪಸ್ ತಗೋಬೇಕು. ನಾವು ಗಿರಾಕಿಗಳಲ್ಲ, ನಾವು ಹಕ್ಕ ಸಿರಿ ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೀವಿ.
ಅವರು ಕ್ಷಮೆ.
ನಮ್ಮ ಆರೋಗ್ಯ ಹಕ್ಕನ್ನ ನಾವು ಪಡಿಬೇಕು ಅನ್ನೋ ಅಂತ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಒಂದು ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ದೀವಿ.
ಅಲ್ಲ, ನಗರ ಶಾಸಕರು ಹೇಳ್ತಾರೆ ಶಿವಾನಂದ ಪಾಟೀಲ್ರ ಮನೆಗೆ ಹೋಗಿ ನೀವು ರೊಕ್ಕ ತಗೋತೀರಿ ಅನ್ನೋದು ಆರೋಪ ಮಾಡಾಕತ್ತಾರ.
ಅವ್ರ ಬಂದು ಅದನ್ನು ಪ್ರೂವ್ ಮಾಡ್ಬೋದಲ್ಲ, ಹೌದಿಲ್ಲ?
ಹ್ಮ್
ಅವ್ರ ಡೌಟ್ ಇದ್ರೆ ಅವರ ಮುಖಾಮುಖಿ ಬಂದು ಜನರ ಮಧ್ಯದಲ್ಲಿ ಬಂದು ಮಾತಾಡ್ಬೋದಲ್ಲ.
ಅವ್ರು ಹೇಳ್ತಾರೆ ನೀವು ಪೇಮೆಂಟ್ ತಗೊಂಡು ಹೋಗಿರ ಅಂತ ಹೇಳ್ತಿರ್ತಾರೆ.
ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ನಿಮ್ಗೆ ಅದು ಆ ಸಂದೇಹ ನಿಮ್ಮಲ್ಲಿ ಇತ್ತಂದ್ರ ಜನರ ಮಧ್ಯದಲ್ಲಿ ಬರ್ರಿ, ಅವರು ಬರ್ತಾರ, ಯಾರು ದುಡ್ಡು ತಗೊಂಡವ್ರನ್ನು ಕರೆದ್ರು ಸ್ಪಷ್ಟತೆ ಪಡ್ಕೊಂಡ್ರೆ ಅದ್ರೊಳಗೆ ಏನಿದೆ?
ಹ್ಮ್ ಹ್ಮ್
ಹ್ಮ್ ನಾವೇ ರೀ, ನಾವು ಬಡವರಾದ್ರೂ ಪರವಾಗಿಲ್ಲ, ಆದ್ರೆ ಇನ್ನೊಬ್ಬರ ಕೈ ಒಡ್ಡೋ ಜನ ಅಲ್ಲ. ಅದು ಯಾರು ಹೇಳ್ತಾರ ಅವ್ರಿಗೆ ಅವ್ರು ಹೇಳ್ಬೋದು. ಇಲ್ಲಿ ನಾವು ಯಾರು ದುಡ್ಡಿಗೋಸ್ಕರ ಕುಂತಿಲ್ಲ, ನಮ್ಮ ಹಕ್ಕನ್ನು ನಾವು ಪಡಿಲಿಕ್ಕೋಸ್ಕರ ಕುಂತಿದೀವಿ ಅಷ್ಟೇ.
ನಿಮ್ಮ ನಿಮ್ಮ ಮಕ್ಕಳಿಗೆ ಉನ್ನತ ವೈದ್ಯಕೀಯ ಶಿಕ್ಷಣ ಪಡಿಬೇಕು.
ಹೌದು ಹೌದು, ಪ್ರತಿಯೊಬ್ಬರು ಮಕ್ಕಳು, ಪ್ರತಿಯೊಬ್ಬರು ಬಡವರಾಗಿರ್ಬೋದು ಅಥವಾ ಹಂಚಿಗೆ ತಗೊಳ್ಪಟ್ಟಂತ ಯಾವುದೇ ಜನ ಆಗಿರ್ಬೋದು, ಪ್ರತಿಯೊಬ್ಬರ ಮಕ್ಕಳ ವೈದ್ಯಕೀಯ ಶಿಕ್ಷಣಕ್ಕೋಸ್ಕರ ನಾವು ಇಲ್ಲಿ ಕುಂತಿದೀವಿ.
ನಾಳೆ
ಯಾರ ಉಪಕಾರಕ್ಕೋಸ್ಕರ ಕುಂತಿಲ್ಲ, ಅಥವಾ ಯಾರನ್ನು ಕಲಿಸಿದಾರೋ ಅವ್ರ ಕಲಿಕೆಯನ್ನ ನಾವು ಕಾರ್ಯರೂಪಕ್ಕೆ ತರಬೇಕಂತ ಕುಂತಿಲ್ಲ.
ನಾಳೆ ಒಂದು ತಾರೀಕಿಗೆ ಎಂ ಬಿ ಪಾಟೀಲ್ ಮನೆ ಮುಂದೆ ಹೋರಾಟ ಮಾಡ್ತಿದ್ದಾರೆ, ಅದಕ್ಕೆ ನಿಮ್ಮೆಲ್ಲ ಬೆಂಬಲ ಐತ್ರಿ?
ಅದಕ್ಕೆ ನಾವು ಬೆಂಬಲವನ್ನು ಕೊಟ್ಟೆ ಕೊಡ್ತೀವಿ.
ಅದು ಇಪ್ಪತ್ತಾರನೇ ತಾರೀಕಿತ್ತು ಆಕ್ಚುಲಿ. ಮೊನ್ನೆ ಪ್ರೆಸ್ ಮೀಟ್ ಮಾಡಿದಾರ ಅವ್ರು ನಿನ್ನಿಲ್ಲ ಮೊನ್ನೆ. ಇಲ್ಲ ನಾನೇ ಸ್ವತಃ ಖುದ್ದು ಜವಾಬ್ದಾರಿ ತಗೋತೀನಿ, ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಿಸ್ತೀನಿ ಅಂತೇಳಿ. ಯಾವ ಉದ್ದೇಶಕ್ಕೆ ಗೊತ್ತಿಲ್ಲ. ಎರಡು ದಿವಸ ಬಿಜೆಪಿ ಅವರು ಬಿಜೆಪಿ ಪಕ್ಷದವ್ರು ಬಂದ ಇಲ್ಲಿ ಎರಡು ದಿವಸ ತನ ಎರಡು ದಿವಸ ಬಂದು ಇಲ್ಲಿ ಬೆಂಬಲ ಕೊಟ್ಟು ಹೋಗಿದ್ರಿ ಅವ್ರು.
ಬೆಂಬಲ
ಈಗ ಅವ್ರು ಬಂದರೆ ನಮಗೆ ಕ್ರೆಡಿಟ್ ಹೋಯ್ತತೆ, ಮತ್ತು ಅವ್ರೇನು ಈ ತರ ಮಾತಾಡೋದು ಗೊತ್ತಿಲ್ಲ. ಅದಕ್ಕೆ ನಾವು ಇರ್ಲಿ ಅವರು ಒಂದು ಗೌರವ ಕೊಡೋದು ಅಂತೇಳಿ ಇಪ್ಪತ್ತಾರು ತಾರೀಕು ಬಿಟ್ಟ ಒಂದನೇ ತಾರೀಕಿಗೆ ನಾವು ಅವ್ರ ಮನೆ ಮುಂದೆ ಧರಣಿ ಮಾಡೋಣ. ಅಟ್ರೊಳಗೆ ನೀವು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹೋಗಿ, ಯಾಕಂದ್ರೆ ನಾವೇ ನಮ್ಮ ನಿಯೋಗ ಕರ್ಕೊಂಡು ಹೋಗ್ತೀವಿ ಅನ್ನುವಂಥದ್ದು ಮಾತಾಡ್ಯಾರ ಅವ್ರು. ನಾವೇನ ಮೇಲೆ ಬರೋದಿಲ್ಲ, ಆ ನಿಯೋಗಕ್ಕೆ ನಾವು ಬರೋದಿಲ್ಲ. ನೀವು ನಮ್ಮ ಜಿಲ್ಲೆ ಜನರದೇನು ಮತ ತಗೊಂಡೇನು ಜನಪ್ರತಿನಿಧಿ ಆಗಿರ್ಲ, ಎಂಟು ಮಂದಿ ಎಂ ಎಲ್ ಸಿ ಹಿಡ್ಕೊಂಡ ನೀವು ಎಲ್ಲಾರು ಯಾರ ಆಯ್ಕೆ ಆಗಿ ಏನು ಜನಪ್ರತಿನಿಧಿಗಳು ಆಗಿರ್ಲ, ನೀವು ಎಲ್ಲರೂ ಕೂಡಿ ಬೇಕಾದ್ರೆ ಮುಖ್ಯಮಂತ್ರಿ ಕಡೆ ನೀವೇ ನಿಯೋಗ ಹೋಗಿ ನೀವು ಮಂಜೂರು ಮಾಡ್ಕೊಂಬರ್ರಿ.
ಎಂಟು ಮಂದಿ ಆದೇಶ ಆದೇಶ
ಇಲ್ಲಾದ್ರ ನೀವು ಜಿಲ್ಲಾ ಉಸ್ತುವಾರಿ ಸಚಿವರೇ, ನೀವು ಕ್ಯಾಬಿನೆಟ್ ಸಚಿವರು ಇದ್ದೀರಿ, ಇನ್ನೊಬ್ರು ಸಚಿವರು ಇಬ್ರು ಸಚಿವರು ಅಂದ್ರ ನೀವೇ ಸರ್ಕಾರ ಇದ್ದಂಗ, ಬೇಕಾದ್ರೆ ನೀವೇ ಜವಾಬ್ದಾರಿ ತಗೊಂಡ್ ನೀವೇ ಒಬ್ಬರೇ ಮಾಡ್ಕೊಂಡ್ ಬರ್ತಿದ್ರ ಬರ್ರಿ. ಆದ್ರೆ ನಾವು ಇನ್ಮೇಲೆ ನಿಯೋಗಕ್ಕೆ ನಮ್ಮ ಹೋರಾಟ ಸಮಿತಿ ಯಾರು ಬರೋದಿಲ್ಲ ಅನ್ನುವಂಥದ್ದು ನಮ್ಮ ವಾದಿದೆ. ಅದಕ್ಕೆ ತಮ್ಮ ಅಭಿಪ್ರಾಯ ಏನ್ ಹೇಳ್ರಿ.
ಅವರು ಹೇಳ್ತಾ ಇದ್ರು ಕೆಲವೊಂದು ಮಾಧ್ಯಮದ ಒಳಗ ಆ, ನಾವು ಆ, ಈಗ ಸರ್ಕಾರಿ ದವಾಖಾನೆಯನ್ನ, ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಮಾಡ್ತೀವಿ, ಆದ್ರೆ ಇತ್ತೀಚೆ ದಿವಸ ಅಂತ ನಾವು ಕೊಡಲ್ಲ ಅಥವಾ ರೈಟಿಂಗ್ ಒಳಗೆ ನಾವು ಕೊಡಲ್ಲ, ಹೆಂಗಂದ್ರ ಅದನ್ನ ನಾವು ಒಪ್ಪಲ್ಲ.
ಅಂದ್ರ
ಯಾಕಂತಂದ್ರ ನಾವು ಮೂರ್ಖರು ಇಲ್ಲ. ತೊಂಬತ್ತೆರಡು ದಿವಸ ಆಯ್ತು, ತೊಂಬತ್ತೆಂಟು ದಿವಸ ಆಯ್ತು ನಾವು ಇಲ್ಲಿ ಕುಂತಿದೀವಿ ಅಂತಂದ್ರ ನಾವು ಮೂರ್ಖರು ಇಲ್ಲ. ನಮಗ ರೈಟಿಂಗ್ ಒಳಗ್ ಬಂದ್ರೆ ಮಾತ್ರ ನಾವು ಹೇಳೋದು, ಇಲ್ಲ ಅಂತಂದ್ರೆ ಇನ್ನು ನಮ್ಮ ಹೋರಾಟ ಉಗ್ರ ಆಗ್ತದ.
ಅಂದ್ರ
ಅದನ್ನ ಅರ್ಥ ಮಾಡ್ಕೊಂಡು ನೀವು ಆ, ಈ ಒಂದು ಕ್ರಮವನ್ನ ಕೈಗೊಳ್ಬೇಕನ್ನುವಂಥದನ್ನ ನಾವೊಂದು ಈ ವೇದಿಕೆ ಮುಖಾಂತರ ಬೆಂಬಲವಾಗಿ ಹೇಳ್ತಾ ಇದ್ದೀನಿ.
ಅಂದ್ರ ಅವರೇ ನಮ್ಮನ್ನ ಒಟ್ಟು ಮೂರ್ಖರನ್ನಾಗೆ ಮಾಡಕ್ ವಿಚಾರ ಮಾಡತ್ತಾರ ಅಂದಾಗತ್ರಿ.
ಹೌದು ಹೌದು.
ನಿಮ್ಮ ಈ ಈ ವೇದಿಕೆಗೆ ಮುಖ್ಯಮಂತ್ರಿ ಬರ್ಬೇಕಂತಾರೆ ಏನಂತಾರೆ?
ತರ್ತಾರೆ.
ಈಗ ಅವ್ರು ಏನದಾರಲ್ಲ ಈ ಒಂದು ಧರಣಿಗೆ ಅವ್ರು ರೈಟಿಂಗ್ ದಾಗ ಕೊಡ್ಲಿಕ್ಕಂದ್ರ ಆಗ್- ಆಗ್ಲಿಲ್ಲ ಅಂತಂದ್ರ ಈ ಎಂಟು ಮಂದಿ ಶಾಸಕರೇನಾದ್ರ ಇಲ್ಲಿ ಬಂದು ನಮ್ ಜೊತೆ ಧರಣಿ ಮಾಡ್ರಿ, ನೀವು ರಾಜೀನಾಮೆ ಕೊಡ್ರಿ, ಅಲ್ಲಿ ಕೊಟ್ಟು ಇಲ್ಲಿ ಬಂದು ಧರಣಿ ಮಾಡ್ರಿ. ಏನ್ ಇಲ್ಲ
ಅಂದ್ರ ಅಂದ್ರ ನಮ್ಮಿಂದ ಮತ ಪಡೆದ ನೀವು ಜನಪ್ರತಿನಿಧಿಗಳಾಗಿರಿ, ನಿಮಗ ಸರ್ಕಾರ ವೈದ್ಯಕೀಯ ಕಾಲೇಜ್ ಮಾಡ್ಕೊಂಡ್ ಬರೋದು ಆಗ್ಲಿಲ್ಲ ಅಂದ್ರ ನೀವು ಸೀದಾ ಇಲ್ಲಿ ಬಂದ್ ಅಂದ್ರೆ ಸೀದಾ ನೀವು ರಾಜೀನಾಮೆ ಕೊಟ್ಟ ನಮ್ಮ ಧನ್ಯವಾದ, ನೀವು ಭಾಗಿಯಾಗಿರತ್ತೀರಿ ನೀವು.
ಹಾ ಆಗ್ಲಿಲ್ಲ ಅಂದ್ರ ರಾಜೀನಾಮೆ ಕೊಡ್ರಿ, ಕೊಟ್ಟು ಇಲ್ಲಿ ಬಂದು ಧರಣಿ ಮಾಡ್ರಿ. ನೀವು ಭಾಗಿಯಾರಿ, ನೀವು ಕೂಡ್ರಿ ಇಲ್ಲಿ.
ಹಾ ಹಾ ಈ ತರ ಅಲ್ಲಾತ್ರಿ.
ಹಾ ಹೌದು.
ಹಾ ಹಾ ಆಯ್ತಾಯ್ತ್ರಿ ಮೇಡಮ್.
ಯಾಕಂದ್ರೆ ಈಗ ನಮ್ಮ ಊರ್ ಕಡೆ ಎಲ್ಲ ಜನ ಏನ್ ಅನ್ನಕತ್ತಾರ, ನಾವೆಲ್ಲ ಹೋಟ್ ಹಾಕಿ ಇವ್ನ ಆರಿಸಿ ತಗೊಂಡ್ ಬಂದೇವಿ, ನಮ್ಮ ಕಷ್ಟ ಸುಖ ಕೇಳಲಿಲ್ಲ ಅಂದ್ರೆ ಇವ್ರು ತಗೊಂಡ್ ನಾವ್ ಏನ್ ಮಾಡ್ಬೇಕು?
ಓ ಹಿಂಗ ಅಲ್ಲತ್ತಾರ ನಿಮ್ ನಿಮ್ಮ ಊರ್ ಜನ ಎಲ್ಲ ಅಲ್ಲತ್ತಾರ.
ಹಿಂಗ ಅನ್ನಕತ್ತಾರ ನಮ್ಮ ಊರಾಗ ಊರ್ ಜನ ಎಲ್ಲ ಅನ್ನಕತ್ತಾರ.
ಹಾ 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 ಹಾ
ಅಂದ್ರೆ ನಮ್ಮ ಕಷ್ಟ ಅಲ್ಲ, ನಮ್ಮ ಕಷ್ಟ ಸುಖ ಕೇಳಲಿಲ್ಲ ಅಂದ್ರೆ ಅವ್ರು ತಗೊಂಡ್ ನಾವೇನ್ ಮಾಡೋಣ? ರಾಜೀನಾಮೆ ಕೊಡ್ಲಿ ಅವ್ರು, ನಾವ್ ಮತ್ತೆ ಬೇರೆ ಆರಿಸಿ ತಗೊಂಡ್ ಬರ್ತೇವೆ ಮತ್ತೊಬ್ಬರಿಗೆ.
ಹಾ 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 ಹಾ
ಇಲ್ಲಪ್ಪ ಅಂದ್ರ ರಾಜೀನಾಮೆ ಕೊಟ್ಟು ಬಂದ್ ಇಲ್ಲಿ ಕೂಡ್ರಿ, ಧರಣಿ ಮಾಡಿ ನಮ್ ಜೋಡಿ ಕೂಡ್ ನೀವು. ಇಲ್ಲಪ್ಪ ಅಂತಂದ್ರ ನಮ್ ನಮ್ಗೆ ಏನದ ರೈಟಿಂಗ್ ದಾಗ ಕೊಡ್ರಿ, ಇಲ್ಲಾಂದ್ರೆ ನೀವು ಹೋಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೇಳಿ ನೀವು, ನನ್ನ ಊರಿಗೆ ನನ್ನ ಜನ ನನಗೆ ಆರಿಸಿ ತಗೊಂಡ್ ಬಂದಾರ, ನನ್ನ ಜನರಿಗೆ ಇದು ಬೇಕಾ ಅವಶ್ಯಕತೆ ಇದೆ, ಇದು ಬೇಕಾಗ್ತದ, ಅದಕ್ಕ ನೀವು ಮಂಜೂರು ಮಾಡಂತ ನೀವು ಸರ್ಕಾರಕ್ಕೆ ನೀವು ಒತ್ತಾಯ ಮಾಡ್ಬೇಕಾಗಿತ್ತು. ಖರೆ ನೀವು ಒತ್ತಾಯ ಮಾಡಿಲ್ಲ. ನೀವು ಏನ್ ಮಾಡ್ತೀರಿ, ಒಂದು ಕಣ್ಣಿ ಸುಣ್ಣ ಒಂದು ಕಣ್ಣಿ ಬೆನ್ನ ಬೆನ್ನಿ ಹಚ್ಚಾಕತ್ತೀರಿ ನೀವು. ಯಾಕಂತಂದ್ರ ನೀವು ಶ್ರೀಮಂತರಾಗ್ಬೇಕಂತ ನೀವು ಮಾಡ್ಲಿಕತ್ತೀರಿ, ಅದಕ್ಕ ಇದು ನಡೆಯಂಗಿಲ್ಲ. ಬೇಕಂದ್ರ ರಾಜೀನಾಮೆ ಕೊಡ್ರಿ, ಬಂದು ನಮ್ ಜೋಡಿ ಧರಣಿ ಮಾಡಿ.
ಈಗ ವಿಮಾನ ನಿಲ್ದಾಣಕ್ಕೆ ಎರಡ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿ ಸ್ಯಾಂಕ್ಷನ್ ಮಾಡ್ಯಾರ.
ಶಾಂಕ್ಷನ್ ಹೌದೌದು
ಈಗ ಅದು ಮಹತ್ವದೈತೋ ನಮ್ಮ ಸರ್ಕಾರಿ ಕಾಲೇಜ್ ಎಲ್ಲ ಬಡವರಿಗೆ ಮಹತ್ವದೈತೋ ಅನ್ನುವಂಥದ್ದು ಇದು ಸ್ವಲ್ಪ ಎಕ್ಸ್ಪ್ರೆಷನ್ ಆಗ್ಬಿಟ್ಟದ ನಮಗ.
ಸರ್. ಈಗ ವಿಮಾನ ನಿಲ್ದಾಣಕ್ಕೆ ಅಷ್ಟು ಸ್ಯಾಂಕ್ಷನ್ ಮಾಡಿದ್ರಲ್ರಿ, ಅದು ನಮಗ ಅವಶ್ಯಕತೆ ಇರ್ಲಿಲ್ಲ.
ಹ ಬರೀ ಅದು ಶ್ರೀಮಂತರಿಗೆ ಮಾತ್ರ.
ಅದು ಶ್ರೀಮಂತ್ರಿ ಮತ್ತೆ ಅಲ್ಲಿ ತಗೊಳ್ಳುವಂತ ಹುದ್ದೆಗಳು ಏನದಾವಲ್ಲ ಎಲ್ಲಾ M L A, M M C, M L C ಎಲ್ಲಾ ಶಾಸಕರ ಮಕ್ಕಳು ಕೂಡ ಅಲ್ಲಿ ನೌಕರಿ ಮಾಡ್ಲಿಕ್ಕತ್ತ. ಯಾರು ಒಬ್ರು ಒಂದು ದಲಿತರ ಮಕ್ಕಳಿಲ್ಲ, ಒಂದು ಬಡವರ ಮಕ್ಕಳಿಲ್ಲ, ಕೂಲಿ ಕಾರ್ಮಿಕರ ಮಕ್ಕಳಿಲ್ಲ. ಸಾಕಷ್ಟು ಹಣ ತಗೊಂಡ್ಕಿಸಿಂದ ಅಲ್ಲಿ ನೀವು ಹುದ್ದೆಗಳನ್ನ ತಗೊಂಡಿದ್ದೀರಿ, ಅದರಿಂದ ನೀವು ಲಾಭ ಪಡ್ಲಿಕ್ಕತ್ತೀರಿ. ಆದ್ರೆ ಈಗ ಎಲ್ಲಕ್ಕಿಂತ ಮುಖ್ಯವಾದದ್ದು ಆರೋಗ್ಯ.
ಏನ್ ಆರೋಗ್ಯನ ನೀವು ಕೆಡಿಸ್ಲಿಕ್ಕತ್ತೀರ ಅಂದ ಬಳಕ ನಾವ್ ಏನ್ ಅದಕ್ಕೆ ನಮಗ್ ಏನದಲ್ಲ, ಈಗ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು. ನಮ್ಮ ಮಕ್ಕಳು ಬಡವ್ರ ಮಕ್ಕಳು ಯಾವಾಗ ಡಾಕ್ಟರ್ ಆಗ್ಬೇಕು, ನಮಗೂ ಕನಸಿರ್ತದ, ಮಕ್ಕಳಿಗೆ ಕನಸಿರ್ತಾವು. ನಮ್ಮ ಮಕ್ಕಳು ನಮ್ಮಂತೆ ಕೂಲಿನೇ ಮಾಡ್ಬೇಕಾ?
ಅವ್ರು ಒಂದ್ ವೇಳೆ ಕೊಡ್ಲಿಕ್ಕೆ ನೀವು ಭಿಕ್ಷೆ
ಅಂದ್ರೆ ನಿಮ್ಮ ನಿಮ್ಮ ಮಕ್ಕಳು ಉನ್ನತ ವೈದ್ಯಕೀಯ ಶಿಕ್ಷಣ ಪಡೆದು ನಮ್ಮ ದೇಶದ ಆರೋಗ್ಯ ಕಾಪಾಡುವಂತ ಕಾಪಾಡುವಂತ ಪ್ರಾಮಾಣಿಕ ಮಕ್ಕಳಾಗಬೇಕು, ದೇಶದ ಆಸ್ತಿ ಆಗ್ಬೇಕು ಅನ್ನುವಂಥದ್ದು ನಿಮ್ಮ
ಆರೋಗ್ಯ ಕಾಪಾಡ್ಬೇಕು. ನಮಗ್ ಕನಸದ ಸರ್, ನಮಗ್ ಕನಸದ
ಕನಸಿದೆ ರೀ.
ಅಲ್ಲ, ಒಂದ್ ವೇಳೆ ಅವರು
ಹಾ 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 ಅದ ಅದ ಅದಕ್ಕ ಈ ಏನ್ ಜನಪ್ರತಿನಿಧಿಗಳು ಅಡ್ಡ ಹಾಕ್ತಾ ಇದ್ದಾರ.
ಅದ್ ಹಾಕ್ತಾ ಇದ್ದಾರೆ.
ಅಲ್ಲ ಒಂದ್ ವೇಳೆ ಅವರು
ಯಾಕಪ್ಪ ಅಂತಂದ್ರೆ ಈಗ ಬಿಜಾಪುರದಲ್ಲಿ ಇದು ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಆಯ್ತು ಅಂತಂದ್ರ ಅವರು ಜೇಬಿಗೆ ಕತ್ರಿ ಬೇಕು,
ಓ, ಆ ಉದ್ದೇಶ ಇಟ್ಕೊಂಡು ಇವರು
ಆ ಉದ್ದೇಶ ಇಟ್ಕೊಂಡು.
ಅಲ್ಲ, ಒಂದ್ ವೇಳೆ ಸರ್ಕಾರ ಕೊಡ್ಲಿಕ್ಕಂದ್ರೆ ನೀವೇನು ಭಿಕ್ಷೆ ಬೇಡಿ.
ಸರ್ ಕೇಳಿಲ್ಲ, ಅವ್ರು ಸರ್ಕಾರ ಮಾಡ್ಲಿಲ್ಲ ಅಂದ್ರೂ ಕೂಡ ನೀವು ಮಾಡ್ಬೇಡಂದ್ರೆ ನಾವು ಕೂಲಿ ಕೂಲಿ ಕೆಲಸ ಮಾಡಿ ನಾವು ಸ್ಥಾಪನೆ ಮಾಡ್ತೀವಿ. ಅದನ್ನ ನೀವ್ ಹೇಳಕ್ ಹೋಗ್ಬೇಡ್ರಿ. ಇಡೀ ಬಿಜಾಪುರ್ ಮನಸ್ಸು ಮಾಡ್ತು ಅಂತಂದ್ರೆ ಬರೀ ಒಂದೊಂದೇ ರೂಪಾಯಿ ಹಾಕಿದ್ರೆ ನಮ್ದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆ ನಾವು ಕಟ್ತೀವಿ ಸರ್.
ಅಂದ್ರೆ
ಆದ್ರೆ ಏನೈತಿ, ಆದ್ರೆ ಏನೈತಿ ನಾವ್ ಮಾಡ್ತೀವಿ, ಮಾಡಂಗಿಲ್ಲ ಅನ್ನಂಗಿಲ್ಲ. ನಾವ್ ಮನಸ್ಸು ಮಾಡೋದನ್ನ ಮಾಡೇ ಮಾಡ್ತೀವಿ. ಏನ್ ಆದ್ರೆ ಏನೈತಿ, ನಾವು ಇರ್ಲಿ, ನಾವು ಆರಿಸಿ ತಗೊಂಡ್ ಬಂದೆ ನಮ್ಮ ಪ್ರತಿನಿಧಿಗಳು ಮುಂದೆ ಆಗ್ಲಿ, ಅವ್ರ ಮುಂದೆ ಆಗಿ ನಾವು ಮಾಡೋಣ ಅಂತ ನಾವೊಂದು ವಿಚಾರವನ್ನು ಇಟ್ಕೊಂಡಿದ್ದೇವೆ.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು.